ಅದು ಕೊಳೆಯಬೇಕು, ಅನಾಹುತ ಆಗಬೇಕು. ನನಗೆ ಜ್ಞಾಪಕ ಶಕ್ತಿ ಹೊರಟೋಗ್ಲಿ. ಮತ್ತೆ ಮತ್ತೆ ನಾನು ಕೇಳ್ತೀನಿ, ಭಗವಾನನ್ನು ಯಾಕೆ ಕರಿತೀರಿ? ಮೋದಿನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಕರ್ನಾಟಕ ಸಂಗೀತ ಅನ್ನೋದನ್ನ ತಿದ್ದೋ ನನ್ನ ಮಗನೇ, ಅವರು ಭಿಕ್ಷುಕರು ಅಂತ ಕರೆದವನು ಇವನೇ.
ಸರ್, ಈಗ ನಿಮಗೆ 76 ವರ್ಷ ಅಂತಂದ್ರಿ. 76 ವರ್ಷ ಆದರೂ ನೀವು ಇಷ್ಟೊಂದು ನಿಷ್ಠೂರವಾದಿಯಾಗಿ ಮಾತಾಡ್ತಾ ಇದ್ದೀರಿ. ಮುಂದೆ ಏನು ಅಂತ?
ಅಲ್ಲ, ಅದು ಒಂದು, ಅದಕ್ಕೆ ಒಂದೇ ಒಂದು ಬಸವಣ್ಣಂದೇ ಒಂದಿದೆ.
ಹಾಂ,
ನನ್ನನ್ನು ಅಂಧಕನನ್ನ ಮಾಡಯ್ಯ ತಂದೆ, ನನ್ನ ಹೆಳವನನ್ನು ಮಾಡಯ್ಯ ತಂದೆ ಅಂದಂಗೆ ನಾನು ಎಷ್ಟೋ ಸಲ ದೇವನ, ಕೆಲವರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ತಂದೆ. ಹ್ಞೂ ಹ್ಞೂ
ಹೆಮಿಂಗ್ವೇ ಅಂಥವನು, ನೊಬೆಲ್ ಬಹುಮಾನ ಬಂದಂಥ ಹೆಮಿಂಗ್ವೇ ಅಂಥವನು ತಾನೇ ಶೂಟ್ ಮಾಡ್ಕೊಂಡು ಸತ್ತೋಗಿದ್ದಾನೆ ನೊಬೆಲ್ ಬಹುಮಾನ ಬಂದ ಮೇಲೆ.
ಹ್ಞೂ ನೊಬೆಲ್ ಭವನ.
ನಮ್ಮ ಸಂಸ್ಥೆ ಅವರು ಅವನವರೆಗೂ ಯಾಕೆ ಹೋಗಲಿ ರೀ?
ಹ್ಞೂ ಹ್ಞೂ ಹ್ಞೂ
ಮೈಸೂರಿನ ಇತಿಹಾಸವನ್ನು ನಾಟಕಗಳಾಗಿ ಬರೆದ ಏಕೈಕ ಭೂಪ ಶ್ರೀರಂಗರಿಗಿಂತ ಮತ್ತು ಕೈಲಾಸಂಗಿಂತ ಒಂದು ಗುಲ್ಗಂಜಿ ತೂಕ ದೊಡ್ಡದು, ಅವನ ಹೆಸರಿನಲ್ಲೇ ಸಂಸಾರ ರಂಗಮಂದಿರ ಇರೋದು.
ಹ್ಞೂ
ಅವರೇ ಸ್ವತಃ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಯಾವಾಗ ಇಷ್ಟಪಟ್ಟೆ ಅಂದರೆ ನನ್ನ ಧ್ವನಿ ಬದಲಾಗಲಿ,
ಹ್ಞೂ
ಅರ್ಥ ಆಯ್ತಾ? ನನಗೆ ಜ್ಞಾಪಕ ಶಕ್ತಿ ಹೊರಟೋಗಲಿ. ಏನು ಮಾಡಿದ್ರೂ ಹೋಗ್ತಾ ಇಲ್ಲ ಸುಧೀಂದ್ರ. ಏನಾರು ಔಷಧಿ ಇದೆಯಾ ಅದಕ್ಕೆ?
ಇಲ್ಲ, ಹೋಗೋದಿಲ್ಲ, ಹೋಗೋದು ಬೇಡ. ಹರಿಹರಪ್ರಿಯ ಅಂತವ್ರು ಒಬ್ಬರಲ್ಲ, ನೀವು ಇನ್ನೊಂದಷ್ಟು ಜನ ನಿಮ್ಮ ಹಾಗೆ ಮಾತನಾಡುವಂಥವ್ರನ್ನ ರೂಪಿಸ್ಬೇಕಾಗಿದೆ ಇವತ್ತಿನ ಪ್ರಸ್ತುತ ಪರಿಸ್ಥಿತಿಗೆ. ನೀವು ಹೇಳಿದ್ರೆ ಪುಸ್ತಕ ಸಂಸ್ಕೃತಿ ಹೊಟ್ಟೋಗ್ತಿದೆ, ಸಾಹಿತ್ಯ ಸಂಸ್ಕೃತಿ ಹೊಟ್ಟೋಗ್ತಿದೆ, ಮೊಬೈಲ್ ಸಂಸ್ಕೃತಿ ಆರಾಧಿಸ್ತಾ ಇದ್ದೇವೆ ಈಗ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನಾಗಾದರೆ?
ಇದೆ, ಅದು ಕೊಳೆಯಬೇಕು, ಅನಾಹುತ ಆಗಬೇಕು.
ಹ್ಞೂ ಆಗುತ್ತೆ ಅಂತ ಅನ್ಸುತ್ತಾ ಸರ್?
ಹೋ, ಖಂಡಿತ. ನನಗೆ ಸಮಾಜದ ಬಗ್ಗೆ ಮತ್ತು ಈ ಲೋಕವನ್ನು ಯಾವುದೋ ಒಂದು ಶಕ್ತಿ, ಅದು ದೇವರು ಅಂತ ಶಬ್ದ ನಾವು ಕರ್ಕೊಂಡಿದ್ದೀವಿ, ಬೇರೆ ಏನು ಗೊತ್ತಿಲ್ಲ.
ಹ್ಞೂ ಹ್ಞೂ ಗೊತ್ತು.
ದೇವರೋ ದೈವವೋ ವಿಧಿಯೋ ಏನೋ ಅದು ಬದಲಾಯಿಸುತ್ತೆ ಬದಲಾಯಿಸುತ್ತೆ ಅನ್ನುವ ನಂಬಿಕೆ ನನಗಿದೆ.
ಏನೋ ಒಂದು ಅಗೋಚರ ಶಕ್ತಿ. ಹ್ಞೂ ಹ್ಞೂ ಹ್ಞೂ
ಬದಲಾವಣೆ ಆಗಿದೆ. ಹಾಗಿದ್ದರೆ ವಿಧವಾ ವಿವಾಹ, ಸತಿ ಗಮನ ಪದ್ಧತಿ, ಇದಕ್ಕೆಲ್ಲ ಆ ಮಹಾನುಭಾವರು ತಮ್ಮನ್ನೇ ತಾವು ಅರ್ಪಿಸಿಕೊಂಡಾಗ ನೀವು ಎಲ್ಲಿದ್ದಿರ್ರಿ?
ಹ್ಞೂ ಹ್ಞೂ
ನಿಮ್ಮ ಅತ್ತಿಗೆ, ತಾಯಿ, ತಂದೆ, ಅಜ್ಜಿ, ಅವರು ಇವರು ಇಂಥವ್ರನ್ನೆಲ್ಲ ಸುಡ್ತಾ ಇದ್ರಲ್ಲ ನೀವು.
ಹ್ಞೂ
ಆ ರಾಜಾರಾಮ್ ಮೋಹನ್ ರಾಯ್ ಬರದೇ ಇದ್ದರೆ ನೀವು ಎಲ್ಲಿರ್ತಿದ್ದೀರಿ?
ಇರ್ತಿದ್ರಿ.
ನೀವು ಹೇಳಿದ ಪ್ರಕಾರ ಈಗ ಹರಿಹರ ಪ್ರಿಯನ್ನ ಅದೇ ಪ್ರಶ್ನೆ ಕೇಳ್ತಾ ಇದ್ದೀರಿ ನೀವು.
ಹ್ಞೂ
ಬದಲಾಗುತ್ತೆ, ಬದಲಾಗಕ್ಕೆ ಬಿಡದೇ ಇದ್ದವರು ಇದ್ದಾರೆ ಅಂತ ನಾನು ಹೇಳ್ತಾ ಇರೋದು ನಿಮಗೆ.
ಹ್ಞೂ ಇದ್ದಾರೆ.
ಸಮಾಜ ಬದಲಾಗುತ್ತೆ, ಸಂಸ್ಕೃತಿ ಬದಲಾಗುತ್ತೆ, ಜೀವನ ಕ್ರಮ ಬದಲಾಗ್ತದೆ, ಎಲ್ಲವೂ ಆಗುತ್ತೆ. ಆಗದೆ ಇದ್ದಾಗ ಇದನ್ನು ಪಟ್ಟಭದ್ರ ಹಿತಾಸಕ್ತಿಗಳು ಅಂತ ಕರೀತಾರೆ, ಶಬ್ದ ಇದೊಂದು. ಹಾಗೆ ಪಟ್ಟಭದ್ರ ಹಿತಾಸಕ್ತಿಗಳು ಇದ್ದಾರೆ, ಗೊತ್ತಾಯ್ತಾ?
ಹ್ಞೂ
ಅವರು ಹೋಗೋವರೆಗೂ ನೀವೇನನ್ನೂ ಮಾಡೋಕ್ಕಾಗೋದಿಲ್ಲ.
ಮಾಡೋಕ್ಕಾಗಲ್ಲ.
ಅಯ್ಯ, ಸಹಜವಾಗಿ ವ್ಯಕ್ತಿಗತವಾಗಿ ಈಗ ನೀವು ನಿಮ್ಮದೇ ಆದ ಒಂದು ಒಂದು ಆಕಾಂಕ್ಷೆಯಿಂದನೋ ಆಸೆಯಿಂದನೋ ಏನೋ ಒಂದು ಹಂಬಲದಿಂದ ಹರಿಹರ ಪ್ರಿಯನ ನಾನು ಎಕ್ಸ್ಪೋಸ್ ಮಾಡಬೇಕು ಅಂತ ನೀವಾಗ ನೀವು ಬಂದಿದ್ದೀರಿ. ಯಾಕೆ ಇದು ಒಳ್ಳೇದಲ್ವಾ?
ಖಂಡಿತ.
ಇಲ್ಲ ನಾವೇನು ಬನ್ನಿ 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 ಅಂತ ಏನಾರು ಇದು ಮಾಡಿ ನನಗೆ ಇದುವರೆಗೆ ಇಷ್ಟು ಚಾನಲ್ಗಳಿವೆಯಲ್ಲ ಬಿಡಿ, ಚಂದನ ಸರ್ಕಾರದ ಬೇಡ, ನೀವು ಸ್ವತಂತ್ರವಾಗಿ ಮಾಡ್ತಾ ಇದ್ದೀರಲ್ಲ, ಹಾಗಾದರೆ ನನ್ನ ಕರೆದ PRO ಜಾಸ್ತಿ ಆಗಲ್ವಾ?
ಇಲ್ಲ.
ಮತ್ತೆ ಮತ್ತೆ ನಾನು ಕೇಳ್ತೀನಿ, ಭಗವಾನನ್ನು ಯಾಕೆ ಕರಿತೀರಿ, ಸೂಲಿಬೆಲೆನ ಯಾಕೆ ಕರಿತೀರಿ?
ಹ್ಞೂ
ನಿಮ್ಮ PROಗೋಸ್ಕರ ಆ ಹುಡುಗರನ್ನ ಕರೀತಾ ಇರೋದು ನೀವು.
ಹ್ಞೂ
ಸತ್ಯ ಹೇಳ್ತಾ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಸತ್ಯ, ಇವನಿಗೂ ಗೊತ್ತಿಲ್ಲ ಅವನಿಗೂ ಗೊತ್ತಿಲ್ಲ. ಅದೇನು ತಪ್ಪು. ಸಮಾಜವನ್ನು ನಮ್ಮ ನಮ್ಮ ಇತಿಮಿತಿಯಲ್ಲಿ, ಈಗ ನನ್ನ ರಸ್ತೆ ನೀವು ನೋಡಿ, ನೀವು ಇಡೀ ಬೆಂಗಳೂರು ನೋಡ್ಕೊಂಬನ್ನಿ, ನಮ್ಮ ಲೇಔಟ್ನೇ ನೋಡ್ಕೊಂಬನ್ನಿ, ಗೊತ್ತಾಯ್ತಾ? ನಿಮ್ಮ ಗೆಳೆಯರೆಲ್ಲ ದೊಡ್ಡ ದೊಡ್ಡ ನಗರಸಭಾ ಸದಸ್ಯರು ಇದ್ದಾರೆ, ಅವರೆಲ್ಲರೂ ಇದ್ದಾರೆ ನಮ್ಮ ಜೊತೆಯಲ್ಲಿ, ಅವ್ರು ನೋಡಿ ಹೇಳಿ ಈ ರಸ್ತೆನ ಹಂಗಿಟ್ಟಿದ್ದೀನಿ ನಾನು. ಯಾತಕ್ಕೆ? ಅವ್ರು ಬೈದರು, ಉಗಿದ್ರು, ಹೊಡೆದ್ರು, ನನ್ನ ರಸ್ತೆ ಚೆನ್ನಾಗಿರಬೇಕು. ಹಾಗೆ ನಮ್ಮ ಸಮಾಜ ಚೆನ್ನಾಗಿರಬೇಕು. ನಮ್ಮ ಕಾಲ ಈಗ ಮೋದಿ ತಪ್ಪು ಮಾಡಿದರೆ ತಪ್ಪು ಅಂತ ಹೇಳಿ, ಮೋದಿಗೂ ಕನಸಿದೆ.
ಹ್ಞೂ
ನಾನು BJP ಪರ ಅಲ್ಲ, ಮೋದಿಗೂ ಕನಸಿದೆ. ಹಿಂದೆ ಇದ್ದವರಿಗೆ ಕನಸಿತ್ತೇನೋ, ಅದು ಕಂಟ್ರೋಲ್ ಮಾಡ್ತಾ ಇದ್ರು.
ಮಾಡ್ತಾರೆ
ಮೋದಿನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಅವನು ಏನು ಅನ್ಕೊಂಡಿದ್ದಾನೆ ಅದು ಮಾಡೋವರೆಗೂ ಇಳಿಯೋದಿಲ್ಲ, ನೀವು ಕೊಂದರೂ ಇಳಿಯಲ್ಲ.
ಇಲ್ಲ. ಹ್ಞೂ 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 ಹ್ಞೂ
ಮಾಡಲಿ ಬಿಡಿ. ಇಷ್ಟು ಜನ ಪ್ರಧಾನಮಂತ್ರಿಗಳನ್ನೇ ನೋಡಿದ್ವಂತೆ ನಾವು, ಈತನ ನೋಡ್ಬಿಟ್ರೆ ಒಂದು ದೊಡ್ಡ ಅಪರಾಧವಾ? ಏನು ದೇಶ ಹರಾಜಿಗಿಟ್ಬಿಟ್ಟಿದ್ದಾನ ಆತ?
ಹ್ಞೂ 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 ಹ್ಞೂ
ಇಲ್ವಲ್ಲ ಬಿಡಿ. ಹಾಗೆ ನಾನು ಹೇಳೋದು ಅಂದರೆ ಬರ್ತಾರೆ, ಯಂಗ್ಸ್ಟರ್ಸು ಬರ್ತಾರೆ. ಎಷ್ಟೇ ನಾನು ಮತ್ತೆ ನಿಮ್ಮ ದಾರಿ ತಪ್ಪಿಸೋದಿಲ್ಲ. ಕಮಲಾಸನ್ ಟಿಪ್ಪರ್ಲಾಗ ಹಾಕ್ಕೊಂಡು ಉಲ್ಟಾ ಹೊಡಿಲಿ, ಅವ್ನು ಸಿನಿಮಾ ಓಡಲಿ. ತಮಿಳೇ ಹೌದು, ತಾಯಿ ಭಾಷೆ, ತಂದೆ ಭಾಷೆ ಕನ್ನಡ ಅಂತ ಬರ್ಕು.
ಹ್ಞೂ
ನಾನು ಹೇಳ್ತಾ ಇರೋದು ಕರ್ನಾಟಕ ಸಂಗೀತ ಅನ್ನೋದನ್ನ ತಿದ್ದೋ ನನ್ನ ಮಗನೇ, ಕನ್ನಡಿಗರ ಕೊಡುಗೆ ಅದು.
ಹ್ಞೂ
ಆಗ ನೀನು ತಮಿಳ್ನಾಡಲ್ಲಿತ್ತು, ತಿದ್ದುಬಿಡು ನೋಡೋಣ.
ಹ್ಞೂ ಹ್ಞೂ
ಹಿಂದೂಸ್ತಾನಿ ಸಂಗೀತ ಅಂತಾರೆ, ಕರ್ನಾಟಕ ಸಂಗೀತ ಅಂತಾರೆ, ಸಾವಿರಾರು ವರ್ಷಗಳಿಂದ ಹರಿದಾಸರ ಕಾಲದಿಂದ, ಗೊತ್ತಾಯ್ತಾ?
ಅಂತಾರೆ. ಹ್ಞೂ
ಹರಿದಾಸರ ಕಾಂಟ್ರಿಬ್ಯೂಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ವಚನ ಸಾಹಿತ್ಯ ಅಂದರೆ, ಅನುಭವ ಮಂಟಪ ಅಂದರೆ, ಪುರೋಹಿತಶಾಹಿ ವಿರುದ್ಧ ಅಂತಂದರೆ ನಾವು ಶಿವಶರಣರು ಹೆಂಗೆ ನೆನೀತೀವೋ ಹಾಗೆ ಕರ್ನಾಟಕ ಸಂಗೀತಕ್ಕೆ ಅದು ಹರಿದಾಸರ ಕೊಡುಗೆ ದೊಡ್ಡದಿದೆ.
ಕೊಡಿ
ನೀನು ತಿದ್ದಕ್ಕಾಗ ಇದೇ ಇವನು ಎಷ್ಟು ಲೂಸು ಟಾಕ್ ಮಾಡಿದಾನೆ ಗೊತ್ತಾ? ನನಗೆ ಹರ್ಟಾಗಿತ್ತು. ನಾನು ಅದು ಗುಂಡಿಟ್ಟು ಕೊಂದು ಬಿಡ್ಬೇಕು ಇವನು ನನ್ನ ಹಾಗೆ. ತ್ಯಾಗರಾಜರನ್ನ, ಪುರಂದಾಸರನ್ನ ಅವರು ಭಿಕ್ಷುಕರು ಅಂತ ಕರೆದವನು ಇವನೇ, ಇವನೇ ಕಮಲಾಸನ್ನೇ.
ಕಮಲಾಸನ್. ಹ್ಞೂ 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 ಹ್ಞೂ
ಏನು ಬೇಕಾದ್ರೂ ಮಾತಾಡ್ಬಿಡೋದು. ಆಮೇಲೆ ಅವನು ಅದೇ ಅವರೇ ಹೇಳಿದಾರಲ್ಲಿ ಮಧುಕರ ವೃತ್ತಿ ಎನ್ನದು ಅದರಂತೆ ಗ್ರೇಟ್ ಇನ್ನಲ್ಲ ರೀ 10 ಮನೆ ಅವು ಸಿಕ್ಕಿದ್ರೆ ಸಿಕ್ಕಬಹುದು, ಒಂದು ಕೂಳು ಸಿಗದೆ ಇದ್ರೆ ಕತ್ತೆ ಬಾಲ.
ನಲ್ಲಲೆ
ಆ ತಂದ 10 ಮನೆಗೆ ಹೋದಾಗ ನೀನು ಜಾತ್ಯತೀತ ಅನ್ನಿಸ್ಲಿಲ್ವ?
ಅನ್ನಿಸ್ಲಿಲ್ಲ.
ನಿನ್ನಂಥ ಸಾಬಿನೂ ಒಬ್ಬ ಅಲ್ಲಿದ್ದಿರ್ಬೋದು. ನೀನು ಯಾಕೆ ಇಷ್ಟು ದುರಹಂಕಾರದಲ್ಲಿ ಆ ಸಾಂಸ್ಕೃತಿಕ ಲೋಕನ ಮಾತಾಡ್ತಾ ಇದೀಯ? ತಪ್ಪು ತಪ್ಪು.
ಬಿಟ್ಟಿ ಪ್ರಚಾರಕ್ಕೆ ಅಂತ ಕಾಣಿಸ್ತದೆ.
ಹೌದು. ಇದನ್ನ ಈಗ ಈಗ ಏನಾಯ್ತು ಗೊತ್ತಾ? ನೀವೇ ಅವನೇ ಹೇಳಿದಾನೆ, ತಮಿಳ್ನವರು ಈಗ ನನ್ನ ಪರವಾಗಿದ್ದಾರೆ, ನೀನೀಗ MP ಆಗಬೇಕು, ಸ್ಟಾಲಿನ್ ಮಾಡ್ತಾನೆ.
ಹ್ಞೂ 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 ಹ್ಞೂ
ಅಲ್ರಿ, ಅವ್ರ ತಂದೆಯವರು, ನಾನು ಎರಡೂ ಕಡೆ ಇದ್ದೆ. ಇಲ್ಲಿ ತಿರುವಳ್ಳವರ ಪ್ರತಿಮೆ ಹಾಕಿದಾಗಲೂ ನಾನಿದ್ದೆ ಯಡಿಯೂರಪ್ಪನವ್ರ ಕಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮದ್ರಾಸ್ನಲ್ಲಿ ಸರ್ವಜ್ಞನ ಪ್ರತಿಮೆ ಹಾಕಿದಾಗಲೂ ಇದ್ದೆ.
ಪ್ರಜ್ಞೆ ಪ್ರಥಮೆ.
ಕರುಣಾನಿಧಿಯವರ ಬಾಯಿಯಲ್ಲಿ ಸರ್ವಜ್ಞಂದು ನೂರಾರು ಪದ್ಯಗಳಿವೆ ಬಾಯಿನಲ್ಲಿ.
ಓಹೋ ಹೋ. ಹ್ಞೂ
ಸಾಮಾನ್ಯದವರಲ್ಲ ಅವರು. ಕರುಣಾನಿಧಿ ಕೇವಲ ರಾಜಕಾರಣಿ ಅಂದರೆ ಒಪ್ಪೋದಿಲ್ಲ, ನೀನು ನನ್ನ ಮಗನೇ.
ಹ್ಞೂ
ಅಣ್ಣಾದೊರೆಯವರು ಮಹಾನ್ ಕಲಾವಿದ, ಸಾಹಿತ್ಯ ಆತ, ಜರ್ನಲಿಸ್ಟ್ ಅವರೆಲ್ಲ. ಹಾಗೆ ಆಳಿ ಹೋದ್ರಲ್ಲ, ಅಲ್ಲಿ ಈಗ ನೀನು ಬಂದು ಹೊಲಸು ನನಗೂ ಅವ್ರಿಗೂ ತಂದಿಡ್ತಾ ಇದೆಯಲ್ಲ, ಇದಕ್ಕ ನೀನು ಕುಡ್ಸೋಕ್ಕಾಗತ್ತ? ಮತ್ತೆ ಒಂದು ಸಲ ಕನ್ನಡಿ ಹೊಡೆದಿದೀಯ ಈಗ. ಈಗ ನಿನಗೆ ತಮಿಳವರು ನನ್ನ ಕಡೆ ಇದ್ದಾರೆ. ಆ ಜಯಲಲಿತಾ ಇದ್ದಾಗ ನೀನು ಒದ್ದೋಡಿಸಿದಾಗ ನಿನ್ನ ಕಡೆ ಇದ್ದವ್ರು ಯಾರು?
ಯಾರು?
ಕನ್ನಡಿಗರು.
ಹ್ಞೂ
ಮರ್ತುಬಿಟ್ಟ? ಬರೀ ರಾಜ್ಕುಮಾರ್ ಫ್ಯಾಮಿಲಿ ಹೇಳಿದ್ರಲ್ರಿ, ಈ ನೆಲ ಅಂತದ್ದು ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಬರೀ ಕುವೆಂಪು ರಾಜ್ಕುಮಾರ್ ಅಲ್ಲ, ಅವ್ರಿಗೂ ಹಿಂದೆ ಮಹಾನುಭಾವರು ಇಲ್ಲಿ ತೇರು. ಅವತ್ತು ನೃಪತುಂಗ ಮಹಾಲಕ್ಷ್ಮಿ ಅಂತ ದೇವಾಲಯ ನೆನಪು ಬರ್ತಾ ಇದೆ. ಅದು ಇವನು ಜೈನೋ ಏನೋ ಗೊತ್ತಿಲ್ಲ, ಅದು ಹಿಂದೂ ದೇವತೆ. ಅವ್ರು ಹೇಳಿದ್ದಾರೆ, ನಿನ್ನ ಯಾವುದಾದ್ರು ಒಂದು ಅಂಗಾಂಗವನ್ನು ಕತ್ತರಿಸಿ ಕೊಟ್ಟರೆ ಈಗ ಬಂದಿರುವ ಹೆಮ್ಮಾರಿ ಹೋಗುತ್ತೆ ಅಂದಾಗ ನೃಪತುಂಗ ಕತ್ತರಿಸಿ ಕೊಟ್ಟಿದ್ದಾನೆ ಬೆರಳನ್ನ.
ಹ್ಞೂ ಹ್ಞೂ
ಅಂಥ ನಾಡಿದು, ಅಂಥ ನೆಲ ಇದು. ನೀವ್ಯಾರಿ ಚಿಲ್ಲರೆ ನನ್ನ ಮಕ್ಕಳು ಸಿನಿಮಾದವ್ರು ಬಂದು ಈ ಥರ ಬಿತ್ತುತ್ತಾ ಇದ್ದೀರಿ. ಆಯ್ತಪ್ಪ, ನಿನ್ನ ತಮಿಳ್ನವ್ರು ನಿನ್ನ ಕಡೆ ಇದಾರಲ್ವೇ ಈಗ, ಆಯಿತು MP ಆಗು. ಎಷ್ಟು ಜನ ಆಗಿಲ್ಲ, ಕೆಲಸಕ್ಕೆ ಬರ್ತಾ ಇದ್ದವರೆಲ್ಲ ಆಗವ್ರೆ. ಹೇಳಿದ್ರೆ ನಿಮಗೆ ಕೋಪ ಬರುತ್ತೆ. ಇಳೆಯರಾಜನ ಕಟ್ಕೊಂಡು MP ಕಟ್ಕೊಂಡು ನನಗೇನಾಗಬೇಕು?
ಹ್ಞೂ
ವೀರೇಂದ್ರ ಹೆಗ್ಗಡೆ ಅವರು ಅದಕ್ಕಿಂತ ದೊಡ್ಡವ್ರಿ, ಮೋದಿ ಅವರು ನಿಮ್ಮ ಕಾಲಿಗೆ ಬೀಳಬೇಕು. ನೀವು ಹೋಗಿ ಅಲ್ಲಿ ಬಿದ್ದಿದ್ದೀರಿ ಅಂದರೆ ನನಗೆ ನೋವಾಗುತ್ತಾ ಇಲ್ವ? ನಿಮ್ಮನ್ನು
ಧರ್ಮಾಧಿಕಾರಿ
ಧರ್ಮಾಧಿಕಾರಿ ಅಂತ ಕರಿತೀವಲ್ಲ, ನೀವು ಹಾಳು ಮಾಡಿದ್ದೀರಲ್ಲ. ನೀವಲ್ಲ, ನಿಮ್ಮಪ್ಪ ಅಲ್ಲ ಧರ್ಮಸ್ಥಳ ಉಳಿಸಿರೋದು, ಮಂಜಯ್ಯ ಹೆಗ್ಗಡೆ. ಆತನ ನಡೆದಾಡುವ ಮಂಜುನಾಥ ಅಂತ ಕರೀತಾ ಇದ್ರು. ಉಳಿಸ್ಕೊಳ್ರಿ ನಿಮ್ಮ ತಾತನ ಹೆಸರನ್ನ, ದೊಡ್ಡಪ್ಪನ ಹೆಸರನ್ನ. ಮಾಡಬೇಡಿ, ರಾಜಕೀಯಕ್ಕೆ ಬರಬಾರ್ದಾಗಿತ್ತು ವೀರೇಂದ್ರ ಹೆಗ್ಗಡೆಯವರು. ನಾನು ಇರೋದು ಹೇಳ್ತಾನೆ, ಓಪನ್ ಆಗಿ ಹೇಳಿ, ಸಂದರ್ಭ ಬಂದಿದೆ ಹೇಳ್ತಾ ಇದ್ದೀನಿ.
ಎಲ್ಲ ಸರಿ.
ನೀವು ಎಲ್ಲಕ್ಕೂ ದೊಡ್ಡವರಿದ್ದೀರಿ, ನ್ಯಾಯಕ್ಕೆ ನಾವು ನಿಮ್ಮ ಹತ್ರ ಬರ್ತಾ ಇದ್ದೋ.
ಹೌದು ಹೌದು, ಬರಬೇಕು
ಈಗ ನೀವು ನಮ್ಮ ಹತ್ರ ಬರಬೇಕೀಗ. ಯದುವೀರರ ಬಗ್ಗೆನೂ ನನಗೆ ಅದೇ ಗೋವ ಇದೆ.
ಹ್ಞೂ
ಇವತ್ತಿಗೂ ನಾವು ಕನ್ನಡಿಗರು ಅವ್ರನ್ನ ಮಹಾರಾಜರ ಕುಟುಂಬ ಅಂತಲೇ ಕರಿತೀವಿ.
ಅಂತ ಕರೀತಾರೆ.
ಆದರೆ ನೀನು ಹೋಗಿ ಒಂದು MPಗೆ ಬಿದ್ದುಬಿಟ್ಟಲ್ಲ ಗುಂಡಿಗೆ, ಥು, ಅದು ನೀನು ಹಾಗೆ ಮಾಡ್ಬೋದಾಗಿತ್ತು. ನಿನಗೆ ಆ ಘನತೆ ಗೌರವ, ಆ ಮಹತ್ತ ಇದ್ದಾಳೆ ಪ್ರಮೋದ ದೇವಿಯವರು, ಹಾಗೆ ಮಾಡ್ಬೋದಾಗಿತ್ತು. ಇವಕ್ಕೆಲ್ಲ ಅರ್ಥ ಹಚ್ಚಕ್ಕಾಗಲ್ಲ. ನಾನೇನೋ ಅನ್ನೋದು, ಅವನು ಯಾವನೋ ಇನ್ನೊಂದೇನೋ, ಇವನು ಯಾರು ಮಹಾ, ಎಷ್ಟೋ ಜನ ಅಂತಾರೆ ಇವನೇ ಸರ್ವಜ್ಞ ಅಂತಾರೆ. ಇನ್ನು 74 ವರ್ಷ ಆದರೆ ಸರ್ವಜ್ಞ ಅಲ್ದಾನೆ ತಿರ್ಬೋಕೇನ್ರಿ ನಾನು?
ಹ್ಞೂ
60 ವರ್ಷಕ್ಕೆ ಅರಳೋ ಮರಳೋ ಅಂತಾರೆ. ನನಗೆ 74 ಅಂದರೆ 80 ಆದಮೇಲೆ ಮಾತಾಡಬೇಕಾ?
ಹ್ಞೂ
ಅದ್ಯಾವುದೋ ಅಂತದ್ದು ಪೂರ್ತಿ ಅಂತಾರಲ್ಲ, ಅದಾಗೋಯ್ತಲ್ಲ, ಮಾಡಿದ್ದೀರಲ್ಲ ನೀವೇ ಎಲ್ಲ.
ಓ ಹ್ಞೂ ಹ್ಞೂ ಷಷ್ಠಿ ಪೂರ್ತಿ 60ಕ್ಕೆ ಆಗೋಗುತ್ತೆ ಬಿಡಿ, ಆಗೋಯ್ತು, ಆಗೈತೆ ಆಗೋಗುತ್ತೆ.
ಇದು ಅಂತ 80ಕ್ಕೆ ಸಹಸ್ರಚಂದ್ರ ದರ್ಶನ ಆಗ ಮಾತಾಡಿದ್ರೆ ಕೇಳ್ತೀರಾ?
ಸಹಸ್ರಚಂದ್ರ ದರ್ಶನ
ಹ್ಞೂ ಆಯ್ತಪ್ಪ.
ಇಲ್ಲ, ಬಹುಶಃ 80ಕ್ಕೆ ಸಹಸ್ರಚಂದ್ರ ದರ್ಶನಕ್ಕಿಂತ ಹರಿಹರಪುರರಿಗೆ ಸಹಸ್ರ ಪೀಡೆಗಳ ದರ್ಶನ ಆಗುತ್ತೇನಪ್ಪ. ಇವರೆಲ್ಲರೂ ನಿಮಗೆ ಬೈಯಕ್ಕೆ ಶುರು ಮಾಡೋದ್ರಿಂದ ಅದೇ ಆಗೋಗ್ಬಿಡುತ್ತೆ ಏನೋ ಅಂತ.
ಯಾರು ನಾನು ಹೇಳಿದ್ದೀನಿ, ಬೈಯುವಾಗ ದಯವಿಟ್ಟು ನಿಮ್ಮ ಹೆಸರು ಮತ್ತು ಅಡ್ರೆಸ್ ಕೊಡಿ.
ಹ್ಞೂ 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 ನೇರವಾಗಿ ಮಾತನಾಡಿ.
ಹೌದು ಅಲ್ಲ, ಮಾರನೇ ಬೆಳಗ್ಗೆನೇ ಅವನ ಮನೆ ತವಿರ್ತೀನಿ,
ಹ್ಞೂ ಹ್ಞೂ
ಒಳಗೆಲ್ಲ ಮಾತಾಡೋದು ನಾನು ಬೀದಿನಲ್ಲಿ, ಯಾರಿಗೂ ತಲೆ ಬಗ್ಸು ಅಂತ ಇದನ್ನು ನಾನು ಇಲ್ಲ, ನನಗೇನು ಗೊತ್ತಿದೆ ಗೊತ್ತಿದೆ. ಯಾರೂ ಇದುವರೆಗೆ ವೆಂಕಟಾಚಲ ಶಾಸ್ತ್ರಿ ಅಂತ ದೊಡ್ಡ ವಿದ್ವಾಂಸರು ಬದುಕಿದ್ದಾರೆ, ಸಾಹಿತ್ಯ ಸಮ್ಮೇಳನ ಅರ್ಹತೆ ನಿಜವಾದ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಬೇಕಾಗಿದ್ದವರು ಅಂಥವ್ರು. ಅವರು ಹೇಳ್ತಾರೆ, ಮೊದಲು ಆ ಹುಡುಗನಿಗೆ ತೋರಿಸ್ಬಿಡ್ರಪ್ಪ ತಪ್ಪೋ ಸರಿ, ಅವ್ರ ಪುಸ್ತಕ ನಂದಲ್ಲ, ಅವನು ಏನೋ ಅಂತ ತೆಗಿತಾನೆ ಮಾಡ್ತಾನೆ. ಹಾಗೆ ಬದುಕಿದ್ದೀನಿ ಅನ್ನೋದನ್ನು ನೀವು ಪರಿಗಣಿಸ್ಬೇಕಲ್ಲ sudhindra kumar, ಅಲ್ವಾ?
ಖಂಡಿತ ಖಂಡಿತ.
ನೀವು ಅದೇ ಹಂಪೆ ಯೂನಿವರ್ಸಿಟಿಯವರು ಸಣ್ಣದು, ನಾನು SLC holder ಅಲ್ವೇನಪ್ಪ? ನೀವು ನಿಮ್ಮ PhD ಥೀಸಿಸನ್ನ ಯಾವನೋ ಮಾಡಿದ್ದ ನಿಮಗೆ, ನನಗೆ ಯಾಕೆ ವ್ಯಾಲ್ಯೂಯೇಷನ್ಗೆ ಕಳಿಸಿದ್ರಿ?
ಸೊ PhD valuation ಥೀಸಿಸ್ನ ನಿಮಗೆ ಕಳಿಸಿದ್ರು ಅವರು.
ಹೌದು, ನಾನು ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಯಾಕೆ ಅಂದರೆ ಕನ್ನಡ ತೆಲುಗು ಅಲ್ಲ, ಅದು ಆ ಬುಕ್ಕು ಕನ್ನಡ ತೆಲುಗು ಬಗ್ಗೆ, ಸಿದ್ಲಿಂಗಯ್ಯ, ದಲಿತರ ಸಿದ್ಲಿಂಗಯ್ಯ ಮತ್ತು ತೆಲುಗಿನ ಮಹಾಕವಿ ಶ್ರೀಶ್ರೀ ಬಗ್ಗೆ ಅದಿತ್ತು.
ಅಲ್ಲ ಸರಿ. ಹ್ಞೂ ಹ್ಞೂ ಹಾಂ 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 ಹ್ಞೂ
ನನಗೆ ಕಳಿಸ್ಕೊಟ್ರ?
ಹ್ಞೂ ಯಾಕೆ ಕಳಿಸ್ಬೇಕಿತ್ತು?
ನಾನು SLC ಕಣ್ರಿ, ನನಗೆ MA ಇಲ್ಲ, BA ಇಲ್ಲ, MA ಇಲ್ಲ, PhD ಇಲ್ಲ, ನಾಡೋಜ ಇಲ್ಲ, ಡಾಕ್ಟರೇಟ್ ಇಲ್ಲ, ಹೆಂಗೆ ಕಳಿಸಿರಿ?
ಹ್ಞೂ ಹ್ಞೂ ಹ್ಞೂ
ಉತ್ತರ ಕೊಡಿ, ಕೇಸ್ ಹಾಕ್ಬಿಡ್ತೀನಿ.
ಹ್ಞೂ
ಈಗ ಇಷ್ಟೆಲ್ಲ ಕೇಳಿದ್ಮೇಲೆ ಓದ್ತಾರೆ ಕೇಳ್ತಾರಲ್ಲ, ನಾನು ಕೇಸ್ ಹಾಕ್ತೀನಿ.
ಅದು ಸರಿ.
ಹಾಂ, ನಿಮ್ಗೆ ಗೊತ್ತಿಲ್ವ ನನಗೆ SLC ಅಂತ, ನನಗೆ ಯಾಕೆ ಅವಮಾನ ಮಾಡಿದೆ?
ಹ್ಞೂ
ಹಾಗಿದೆ ಹಾಗಿದೆ ಪ್ರಪಂಚ. ಆದ್ದರಿಂದ ಜ್ಞಾನಕ್ಕೆ ಎಲ್ಲೇ ಇಲ್ಲ. ಬೌದ್ಧ ಬುದ್ಧ ಅವನು ಕರುಣೆ ಹೇಳಿರ್ಬೋದು, ಶಾಂತಿ ಹೇಳಿರ್ಬೋದು. ಶಾಂತಿಗೂ ಕರುಣೆಗೂ ಕೂಡ ಜ್ಞಾನವೇ ಪರಿಪಕ್ವ ಆಗಬೇಕು. ಸುಮ್ಮನೆ ಶಾಂತಿ ಬಂದ್ಬಿಡೋದಿಲ್ಲ ಯಾರಿಗಾರು. ಅನುಭವ, ನೋವುಗಳು ಮಡುಗಟ್ಟಬೇಕು. ಅವನಿಗಿತ್ತು, ಬುದ್ಧನಿಗಿತ್ತು, ನಿನಗೆ ಮಡುಗಟ್ಟಿದೆ ಅರಮನೆ ಒಳಗಡೆ, ಈಚೆಗೆ ಬಂದಿದ್ದೀಯ.
ಹ್ಞೂ ಹ್ಞೂ
ಹಾಗಾಗಿ ಜ್ಞಾನವನ್ನು ಕೊಟ್ಟವನು ಈ ದೇಶಕ್ಕೆ ಶಂಕರಾಚಾರ್ಯ. ನೀವು ಎಷ್ಟೇ ಆತನ ಬಗ್ಗೆ ನೀವು ಯಾರೇ ಏನೇ ಮಾತಾಡಿದ್ರು ಆತ ಯಾವ ಕೆಟ್ಟ ಕೆಲಸವನ್ನೂ ಮಾಡಿಲ್ಲ, ಆತನಿಗೆ ಸಂಸಾರ ಇರಲಿಲ್ಲ, ತನ್ನ ಹೆಂಡತಿ ಮಕ್ಕಳನ್ನು ಸಾಕಬೇಕಾದಂಥ ಅಗತ್ಯ ಆತನಿಗಿರಲಿಲ್ಲ. ಜಗತ್ತಿನಲ್ಲಿಯೇ ಹೇಳ್ತಾರೆ ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತವನ್ನು ಹೆಗಲ್ಲು, ಕಾಂಟು ಇಂತಹ ದೊಡ್ಡ ದೊಡ್ಡ ಥಿಂಕರ್ಸ್ ಹೇಳಿದ್ದಾರೆ. ಅವ್ರು ಯಾರೂ ವಿಶಿಷ್ಟ ಅದ್ವೈತವನ್ನು ಮತ್ತು ದ್ವೈತವನ್ನು ಫಿಲಾಸಫಿ ಅಂತ ಒಪ್ಪಿಲ್ಲ. ಕುವೆಂಪು ಅವರು ಒಪ್ಪಿಲ್ಲ. ಕುವೆಂಪು ಅವರು ಕೂಡ ಶಂಕರಾಚಾರ್ಯರು ಫಾಲೋಯರು. ನೀವು ಹೇಳುವಂತಹ ವಿವೇಕಾನಂದ ಅವರು ಕೂಡ, ಅವರು ನಾನ್ ಬ್ರಾಹ್ಮಿನ್ನು, ಅವರೂ ಕೂಡ ಶಂಕರಾಚಾರ್ಯರು ಫಾಲೋಯರು.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ರಾಮಕೃಷ್ಣ ಮಠನೂ ಕೂಡ ಶಂಕರಾಚಾರ್ಯ ಫಿಲಾಸಫಿ ಮೇಲೆಯೇ ಇರೋದು.
ಶಂಕರಾಚಾರ್ಯರ ಫಲಪೇನು
ಮೊದಲು ಹಿಂಗಂತ ಇದು ಮಾಡಿ ಆಮೇಲೆ ಪ್ರಚೋದನೆ ಮಾಡಿದೆ ಅಂತ ಆಗಬಾರ್ದು. ನೀವು ಮೊದಲೇನಾದರೂ ಮಾಡೋದಾದರೆ ಮಠ ಎಲ್ಲ ಹೊಡೆದಾಕ್ಬಿಡಿ,
ಆಗಲಿ ಬಿಡಿ. ಹ್ಞೂ
ಮಠ ಎಲ್ಲ ಹೊಡೆದಾಕ್ಬಿಡಿ. ಹುಚ್ಚು ನನ್ನ ಮಕ್ಕಳು ಏನೋ ಇವ್ರು ಹೇಳಿದ್ದು ನಾನು ಕೇಳಿಸ್ಕೊಂಡು ಬದುಕಿರ್ಬೇಕಾ? ಅದು ನೋವು ನನಗೆ. ನೀವು ಕೇಳ್ತಾ ಇದ್ದೀರಲ್ಲ, ನೋವು ಏನು ಅಂದರೆ ಅಜ್ಞಾನಿಗಳು.
ಹೌದು ಹೌದು.
ಅದಕ್ಕೊಂದು ಗಾದೆ ಇದೆ, 9 ಜನ ಮೂರ್ಖರು ಸೇರಿಕೊಂಡು ಒಬ್ಬ ಜ್ಞಾನಿಯನ್ನು ನೀನು ಇವನು ಮೂರ್ಖ ಮೂರ್ಖ ಅಂತ ಅವನ್ನ ಹಾಳು ಮಾಡೋಕ್ಕೆ ನೋಡ್ತಿರಲ್ಲ, ಮತ್ತೆ ನಾಲ್ವಡಿಯವ್ರ ಕತೆ ಥರ.
ಹ್ಞೂ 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 ಹ್ಞೂ
ಬಿಟ್ಟುಬಿಡಿ, ಬಿಟ್ಟುಬಿಡಿ. ನಿಮ್ಮ ಮಕ್ಕಳಿಗೂ ಒಳ್ಳೆಯ ಶಿಕ್ಷಣ ಕೊಡಿ, ಬನ್ನಿ ಮೇಲಕ್ಕೆ. ನೀವು ಭಾಳ ದೊಡ್ಡ IPS ಅಧಿಕಾರಿಯಾಗಿದ್ದ ದಲಿತ, ದಯವಿಟ್ಟು ನೀನು ಇದು ತಗೋಬೇಡ, ಇನ್ನೊಬ್ಬ ಬಡವನಿಗೆ ಬಿಟ್ಟುಕೊಡು.
ಹ್ಞೂ ಹ್ಞೂ
ಕೋಟ ಅಂತಾರಲ್ಲ ಅದೇನ, ಬೇಡ ಬೇಡ, ನಾನು ಕೈ ಮುಗಿದು ಕೇಳ್ಕೊತೀನಿ.
ಮೀಸಲಾತಿ ಮೀಸಲಾತಿ ಹೌದು
ನೀವು ಬ್ರಾಹ್ಮಣರಿಗೆ ಕೊಡಬೇಡಿ, ನಿಮ್ಮಲ್ಲೇ ಬಡವರಿಗೆ ಕೊಡಿ.
ನಿಜ.
ನೀನು IPS IAS ಏನೇನೋ ಮಾಡ್ತೀಯ, ಇರೋ ಎಲ್ಲ ಸವಲತ್ತು ಈಗಲೂ ಹೊಡಿತಾ ಇದೀಯ.
ನೀವೇ ಹೋಯ್ತಾ. ಹ್ಞೂ
ಬೇಡ, ಕೋಟಾದಲ್ಲಿ ನೀವು IPS ಅಲ್ಲಿ ಬರಬೇಡಿ.
ಹ್ಞೂ
IPS ಅನ್ನೋದು, IAS ಅನ್ನೋದು ಈ ದೇಶದ ದೊಡ್ಡ ಮುಖ್ಯಮಂತ್ರಿಗಿಂತ ದೊಡ್ಡದು ನನ್ನ ಪ್ರಕಾರ.
ಹೌದು ಹೌದು
ನಾನು ಅಂದ್ಕೊಂಡಿರೋದು, ಮೂರ್ಖ ನಾನು.
ಸರ್, ಈಗ ಮಧ್ಯದಲ್ಲಿ ವೆಂಕಟಾಚಲ ಶಾಸ್ತ್ರಿಯವರ ಹೆಸರನ್ನು ಹೇಳಿದರೆ ಇವತ್ತಿನವರೆಗೂ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಆಗ್ಲಿಕ್ಕಾಗಲಿಲ್ಲ ಅಂತ. ಒಂದು ಕಡೆಗೆ ಅವ್ರು ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಆಗ್ಲಿಕ್ಕಾಗಲಿಲ್ಲ, ಇನ್ನೊಬ್ಬರು ಹರಿಹರ ಪ್ರಿಯವರು ಯಾವುದೇ ಸ್ಥಾನಮಾನ ಪ್ರಶಸ್ತಿ ಬರಲಿಕ್ಕಾಗಲಿಲ್ಲ. ಇಬ್ಬರು ಒಂದು ರೀತಿಯೊಳಗೆ ಒಂದೇ ತಕ್ಕಡಿಯಲ್ಲಿ ಇದ್ದೀರೇನೋ ಅಂತ ಅನ್ಸುತ್ತೆ ಆ ವಿಚಾರಕ್ಕೆ ಬಂದ.
ಇಲ್ಲ
ಅಲ್ಲ, ಅವ್ರು ಹಿರಿಯರು, ಅದ್ರ ಬಗ್ಗೆ ಇಲ್ಲ, ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಅವ್ರು ಆಗಬೇಕಾಗಿತ್ತು ಅಂತೇಳಿ ಅಂತ. ಯಾಕೆ ಸರ್, ಯಾಕೆ ಆಗಲಿಲ್ಲ ಅವರು? ಏನು ಅಲ್ಲಿ ಏನು ಕತೆ ಸಾಹಿತ್ಯ ಪರಿಷತ್ತಲ್ಲಿ?
ಅಲ್ಲ, ಅದು ಸರಿಯಾದ ಪ್ರಶ್ನೆ. ಇದು ಒಂದು ದಿನ ಅಥವಾ ಒಂದು ತಿಂಗಳ ಹಿಂದೆ, ವರ್ಷದ ಹಿಂದೆ ಕೇಳಿದ್ದರೆ ಉತ್ತರ ಬೇರೆ ರೀತಿ ಇರ್ತಿತ್ತು.
ಹಾಂ ಹ್ಞೂ
ಇವತ್ತು ಹೇಳಬಲ್ಲೆ. ಇವತ್ತು ನೀವು ಬೂಕರ್ ಬೂಕರ್ ಅಂತ ಇದ್ದೀರಲ್ಲ, ಆ ಹೆಣ್ಮಗಳು ನಮ್ಮವಳೆ,
ಹ್ಞೂ ಹ್ಞೂ
ನಮ್ಮ ನೆಲದವಳೆ, ವಕೀಲಳು.
ಹ್ಞೂ ಹ್ಞೂ
ನಾನು ಅದ್ರ ಬಗ್ಗೆ ಗೌರವ ಇಲ್ಲ. ಆದರೆ ಪುಸ್ತಕಕ್ಕೆ ಅವಾರ್ಡ್ ಬರಬೇಕಾದ್ರೆ ಬೂಕರಿಗೆ ಒಬ್ಬ ಏಜೆಂಟ್ ಇಲ್ದ ಹೋಗಿದ್ದರೆ, ವಿದೇಶದ ಏಜೆಂಟ್ ಇಲ್ದ ಹೋಗಿದ್ದರೆ ನಿಮಗೆ ಅವಾರ್ಡ್ ಬರ್ತಿತ್ತಾ ಅಂತ ನನಗೆ ಹೇಳ್ಬಿಟ್ರೆ, ಛೀ ಥೂ ಅಂದ್ಬಿಟ್ರೆ ನಾನು ಒಪ್ಕೊಂಬಿಡ್ತೀನಿ.
ಓ
ಅಂದ್ರೇನು, ವೆಂಕಟಾಚಲ ಶಾಸ್ತ್ರಿಯವರಿಗೆ ಏಜೆಂಟ್ಗಳಿಲ್ಲ.
ಇಲ್ಲ.
ಏಜೆಂಟ್ಗಳಿಲ್ದೇನೆ ಯಾವ ಸ್ಥಾನಮಾನವೂ ಸಿಕ್ಕುವುದಿಲ್ಲ. ಈಗ ಯಾರ್ಯಾರು ಅಕಾಡೆಮಿಗಳ ಚೇರ್ಮನ್ಗಳಾಗಿದ್ದಾರೋ ಇವರೆಲ್ಲ ಆಯಾ ಜಾತಿಯ ಜನಾಂಗದ ಲೀಡರ್ಗಳಿಂದ ಅಥವಾ ಮಠಾಧಿಪತಿಗಳಿಂದ ಅಲ್ಲಿಗೆ ಹೋಗ್ತಾರೆ, ಕಾಲು ಹಿಡ್ಕೋತಾರೆ, ಅವ್ರು ಫೋನ್ ಮಾಡ್ತಾರೆ, ಏ ಈ ಹುಡುಗನಿಗೆ ಒಂದು ಸ್ಥಾನ ಕೊಡ್ರಿ ಅಂತಾರೆ, ಕೊಡ್ತಾರೆ. ಯಾಕಂದರೆ ಮಠ ಇವತ್ತಿಗೂ ಕೂಡ ಧರ್ಮವೇ ರಾಜಕೀಯವೇ ಈ ದೇಶವನ್ನು ನೆಲವನ್ನು ಆಳ್ತಾ ಇರೋದು, ಪ್ರಜಾಪ್ರಭುತ್ವ ಅಲ್ಲ ಅದು. ಅನಾದಿ ಕಾಲದಿಂದನೂ, ರಾಮಾಯಣ ಮಹಾಭಾರತ ಕಾಲದಿಂದನೂ ಈ ನೆಲ ಬರೀ ಭಾರತ ಅಲ್ಲ, ಜಗತ್ತನ್ನು ಆಳ್ತಾ ಇರೋದು ಎರಡೇ ಎರಡು. ಒಂದು ಧರ್ಮ. ಧರ್ಮ ಅಂದರೆ ಇದಲ್ಲ, ಈ ಕ್ರಿಶ್ಚಿಯನ್ ಧರ್ಮ, ಮುಸ್ಲಿಂ ಧರ್ಮ, ಇವು ಧರ್ಮ, ಇವು ಆಳ್ತಾ ಇರೋದು ನಮ್ಮನ್ನು. ಇನ್ನೊಂದು ರಾಜಕಾರಣಿ, ಅಧಿಕಾರ. ಆ ಎರಡಕ್ಕೂ ಟಗಾಫಾರ್ ಇದೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಒಂದು ಮಠದಿಂದ ಫೋನ್ ಬಂತು ಅಂದರೆ ಆಯಿತು ಬುದ್ಧಿ ಆಯಿತು, ಇವ್ರಿಗೆ ಗೆದ್ಬಿಟ್ಟ ತಕ್ಷಣ, ಇವರು ಇದಾದ ತಕ್ಷಣ ಅಲ್ಲಿ ಹೋಗೋದು, ಇವರು ಒಂದು ಅವ್ರಿಗೊಂದು ಶಾಲ ಹಾಕೋದು, ಅವ್ರು ಇವ್ರಿಗೊಂದು ಶಾಲ ಹಾಕೋದು.
ಅಲ್ಲ, ಸರ್ಕಾರದ ಹುದ್ದೆಗಳಿಗಾಗಲಿ ಸರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನಕ್ಕೂ ಅಂತ ಸ್ಥಿತಿ ಬಂತ?
ಇಲ್ಲ, ಈಗ ಆಗಿರೋದು ನಾನು ನೇರವಾಗಿ ಹೇಳ್ಬಿಡ್ತೀನಿ. ಗುರು ಚನ್ನಬಸಪ್ಪನವರು ಪಬ್ಲಿಕ್ಕಲ್ಲಿ ಹೇಳಿದ್ದಾರೆ, ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ನಾನು ಹೇಳಿಲ್ಲ. ನಾನು ಸಾಹಿತಿ ಅಲ್ಲ, ಸಂಘಟಕ. ಅವರು ಅಲ್ಲಿ ಅಧ್ಯಕ್ಷರಾಗಬೇಕಾಗಿದ್ದರೆ ಇವತ್ತು ಹೇಗೆ ಬೂಕರಿಗೆ, ಈ ಹೆಣ್ಣು ಮಗಳಿಗೆ, ಆಕೆಗೆ ಮೀರಿದಂಥ ಹೆಣ್ಣು ಮಕ್ಕಳುಗಳು ನಮ್ಮ ರಾಜ್ಯದಲ್ಲೇ ಇದ್ದಾರೆ, ಬೇರೆ ಜಾಸ್ತಿ ನಾನು ಕೇಳೋದಿಲ್ಲ ಗೊತ್ತಾ. ಚರ್ಚೆಗೊಳಗಾಗಿ ದೊಡ್ಡ ಇದರಲ್ಲಿರೋರು ಇದ್ದಾರೆ. ಕಾರಣ ಏನು ಅಂತಂದರೆ ನೋಡಿ, ಒಂದು ಹೆಣ್ಣು ಮಗಳು, ಮುಸ್ಲಿಂ ಹೆಣ್ಣು ಮಗಳು, ಯುದ್ಧ ನಡೀತಾ ಇದೆ, ಭಾರತಕ್ಕೂ ಪಾಕಿಸ್ತಾನಕ್ಕೂ ಯುದ್ಧ ನಡೀತಾ ಇದೆ. ನೀವು ಮಾಡಿದ್ದೇ ಸರಿ ಇರ್ಬೋದು, ನನಗೆ ಗೊತ್ತಿಲ್ಲ. ಈ ಟೈಮ್ನಲ್ಲಿ ಇವಳಿಗೆ ಕೊಟ್ಟರೆ ಇದಕ್ಕೆ ನಮ್ಮದು ಒಳಗೆ ರಿಯಾಕ್ಷನ್ ಹೀಗಿರುತ್ತೆ. ಈಗ ನೀವು ಬಂದ್ರಿಯಪ್ಪ, ನಮ್ಮ ಭಾರತೀಯ ಸಂಸ್ಕೃತಿ, ಸುಧೀಂದ್ರ ಅವರು ಬಂದ ತಕ್ಷಣ ಏನೋ ಸುಧೀಂದ್ರ ಬಂದೆ ಅಂತಂದ್ರೆ ಸರ್ ಬರ್ತೀನಿ ಸರ್. ಯಾಕೆ?
ಹೌದು,
ಬಾಡಿ ಲ್ಯಾಂಗ್ವೇಜ್, ಸೋಷಿಯಲ್ ಲ್ಯಾಂಗ್ವೇಜ್ ಅದು. ನೊಬೆಲ್ ಬಹುಮಾನಗಳೆಲ್ಲ ಕೊಟ್ಟಿರೋದು ಅವತ್ತಿನ ರಾಜಕೀಯ ಕುತಂತ್ರಕ್ಕೆ ಅಂತ ಹೇಳಿ ಜಗತ್ತು ಒಪ್ಪಿದೆ ರೀ. ಹರಿಹರಪ್ರಿಯ ಅಲ್ಲ, ಬೂಕ ಈಗ ಬಂದಿದೆ, ನಾನು ಒಡಕು ಮಾತಾಡೋದಿಲ್ಲ, ಇನ್ನು ಕೆಲವೇ ದಿನದಲ್ಲಿ ಗೊತ್ತಾಗುತ್ತೆ ನಿಜ ಸತ್ಯಗಳೇನು ಅಂತ.
ಯಾಕೆ ಬಂತು, ಏನಕ್ಕೆ?
ಹೌದು, ಎಲ್ಲ ಹೇಳ್ತಾರೆ, ಅವರೇ ಹೇಳ್ತಾರೆ. ಕಚ್ಚಾಡಕ್ಕೆ ಶುರು ಮಾಡಿ ಹಣಕಾಸುಗಳಲ್ಲಿ ಜಗಳಗಳು ಬಂದ್ರೆ ಅವರೇ ಹೇಳ್ತಾರೆ. ಇಲ್ಲ ಅಂದ್ರೆ ಟಾಲ್ಸ್ಟಾಯಿಗೆ ಯಾಕೆ ಬರಲಿಲ್ಲ? ಅದು ಯಾವುದೋ ಮಲಾಲ ಅನ್ನೋಂಥ ಪುಟಗೋಸಿಗೆ ನೀವು ಶಾಂತಿ ಅವಾರ್ಡ್ ಕೊಟ್ರಲ್ಲ, ಗಾಂಧಿ ಎಲ್ರಿ ಬಂತು. ನೀವೀಗ ಪ್ರತಿಮೆ ಮಡಿಕೊಂಡಿದ್ದೀರಲ್ರಿ ನಿಮ್ಮ ಕಚೇರಿ ಮುಂದೆ. ನೊಬೆಲ್ ಬಹುಮಾನ ಕೊಡುವಂತಹ ಭವನದ ಮುಂದೆ ಗಾಂಧಿ ಸ್ಟ್ಯಾಚ್ಯೂ ಇದೆ, ಯಾಕೆ ಕೊಡಲಿಲ್ಲ ನೀವು?
ಹ್ಞೂ
ಬ್ರಿಟಿಷ್ನವ್ರು ತಡೆಗಟ್ತಾ ಇದ್ರು, ಅವನಿಗೆ ಕೊಡ್ಕೂಡ್ದು, ಅವನಿಗೆ ಕೊಡ್ಕೂಡ್ದು.
ಹ್ಞೂ ಕೊಡೋದು.
ಅರೇ, ಟಾಲ್ಸ್ಟಾಯಿನ ಭೂಮಿ ಇರೋವರೆಗೂ ತೂಕದ ಆ ಗಾಂಧೀಜಿ ಗುರು. ಮೊದಲನೇ ಗಾಂಧಿಯವರು ಆಫ್ರಿಕಾದಲ್ಲಿದ್ದಾಗ ಅವ್ರಿಗೆ ಗಾಂಧಿ ರೈಟ್ರೇ, ಆಗ ಹೋರಾಟಗಾರನೇ. ಒಬ್ಬ ರಷ್ಯಾದಂತಹ ಅವನು ಧರ್ಮವಂತ, ಧರ್ಮಶೀಲ, ಬಡವರ ಪರ ಇದ್ದವರು ಟಾಲ್ಸ್ಟಾಯ್.
ಹ್ಞೂ
ಕಮ್ಯುನಿಸ್ಟ್ ಅಲ್ಲ. ಮಾರ್ಕ್ಸ್ ಏನೇನು ಮಾಡಿದಾನೋ ನಂಗೆ ಗೊತ್ತಿಲ್ಲ, ಬಡವರಿಗೆ ನಂಗೆ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ. ಹ್ಞೂ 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 ಹ್ಞೂ
ಪುಸ್ತಕ ಬರೆದಿದ್ದಾನೆ ಅಷ್ಟೇ ಹೇಳಬಲ್ಲೆ. ನಿಮ್ಮ ಕ್ಯಾಪಿಟಲ್ ಅನ್ನೋ ಪುಸ್ತಕ ಬರೆದಿದ್ದಾನೆ.
ಹ್ಞೂ
ಟಾಲ್ಸ್ಟಾಯ್ ಪುಸ್ತಕ ಅಲ್ರಿ ಬರೆದಿರೋದು. ಅವ್ರ ಜೊತೆ ಇದ್ದು ಗದ್ದೆನಲ್ಲಿ, ಹೊಲದಲ್ಲಿ, ಮನೆಯಲ್ಲಿ ಅನಾಥವಾಗಿ ಆ ಹೇಸಿಗೆ ಬಂದು ಹೋಗಿ, ಆ ಶ್ರೀಮಂತಿಕೆಯನ್ನು ಹೇಸಿಗೆ ಬಂದು ಹೋಗಿ ರೈಲಲ್ಲಿ ಹೋಗುವಾಗ ಯಾವುದೋ ಅನಾಥವಾದ ಸ್ಟೇಷನ್ನಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಟಾಲ್ಸ್ಟಾಯ್. ಇವತ್ತು ಅವ್ರ ಸಮಾಧಿ ಅಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಾ? ಯಾಕೆ ಹೇಳ್ತೀನಿ ಅಂದರೆ, ಟಾಲ್ಸ್ಟಾಯ್ಗೆ ಕೊಡಲಿಲ್ಲ ನೀವು ಸಾಹಿತ್ಯ ಪ್ರಶಸ್ತಿ, ಲಾರೆನ್ಸ್ಗೆ ಕೊಡಲಿಲ್ಲ.
ಹ್ಞೂ ಹ್ಞೂ
DH Lawrence, ಇದೇ ಅನಂತಮೂರ್ತಿ ಅವರು PhD ಮಾಡಿರೋದು DH Lawrence ಬಗ್ಗೆ.
ಹ್ಞೂ.
ಇವೆಲ್ಲವೂ ರಾಜಕೀಯ ಸುಧೀಂದ್ರ, ನೀವು ಏನೇ ಹೇಳಿದ್ರು ನಾನು ಒಪ್ಪೋದಿಲ್ಲ.